ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಜಸ್ಟಿಸ್ ಫಾರ್ ಸೌಜನ್ಯ ಜೊತೆಗೆ ಸಾವಿರಾರು ಹೆಣ್ಣು ಮಕ್ಕಳ ಸಾವಿಗೂ ಕೂಡ ಧರ್ಮಸ್ಥಳ ಗ್ರಾಮ ಸಾಕ್ಷಿಯಾಗಿತ್ತು ಅನ್ನೋದಕ್ಕೆ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿರೋದ್ರಿಂದ ಸಾಕಷ್ಟು ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇದೆ. ನಿನ್ನೆ Newsbit live ಅಲ್ಲಿ ನೀವೆಲ್ಲ ಗಮನಿಸಿದ್ರಿ, 1995ರಿಂದ 2014ರ ಇಸ್ವಿಯಲ್ಲಿ ಯಾವೆಲ್ಲ ಎಸ್ಪಿಗಳು ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ರು ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಬಹುತೇಕ ವೀಕ್ಷಕರ ಒತ್ತಾಯದ ಮೇರೆಗೆ 1995ರಿಂದ 2014ರಲ್ಲಿ ಹಾಗಾದ್ರೆ ಯಾವೆಲ್ಲ ರಾಜಕಾರಣಿಗಳಿದ್ರು, ಯಾರ ಅವಧಿಯಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಶವ ಈತ ಹೂತ್ ಹಾಕದ, ಆ ಕುರಿತ ಮಾಹಿತಿ ಕೊಡಿ ಅಂತ ನೀವೇ ಕೇಳಿರೋದ್ರಿಂದ ಈ ಎಪಿಸೋಡ್ ನಲ್ಲಿ ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನೋಡಿ. ಸಹಜವಾಗಿ ನಿನ್ನೆ ಆ ವಿಡಿಯೋ ನೋಡಿದಾಗ ಬಹುತೇಕರು ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ರಿ. ಅಷ್ಟು ಕಮೆಂಟ್ಗಳನ್ನ ಕೂಡ ನಾವು ಗಮನಿಸಿದ್ವಿ. ಪ್ರಮುಖವಾಗಿ ಎಸ್ಪಿಗಳು ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ, ಅವರ ಬಗ್ಗೆ ಕೂಡ ತನಿಖೆ ಆಗಬೇಕು ಅನ್ನುವಂತಹ ಒತ್ತಾಯವನ್ನ ಬಹುತೇಕರು ಮಾಡಿದಿರಿ, ನಿಮ್ಮ ಅಭಿಪ್ರಾಯ ತಿಳಿಸಿದ್ರಿ. ಮತ್ತೊಂದಷ್ಟು ಜನ ಆ ಸಂದರ್ಭದಲ್ಲಿ ಇದ್ದಂಥ ಯಾವ ಪಕ್ಷ ಅಧಿಕಾರದಲ್ಲಿತ್ತು, ಯಾರು ಮುಖ್ಯಮಂತ್ರಿಗಳಾಗಿದ್ರು, ಆ ಕಾಲದಲ್ಲಿ ಅಲ್ಲಿನ MLA, MP ಯಾರಾಗಿದ್ರು, ಆ ಕುರಿತ ಮಾಹಿತಿನ ಕೂಡ ಕೊಡಿ ಅನ್ನುವಂತಹ ವಿಚಾರವನ್ನ ತಾವೆಲ್ಲ ಕೇಳಿದ್ರಿ. ಅದರ ಬಗ್ಗೆ ಕೂಡ ಇವತ್ತಿನ ಎಪಿಸೋಡ್ನಲ್ಲಿ ವಿವರಿಸ್ತಾ ಹೋಗ್ತೀನಿ. ಈ 1995ರಿಂದ 2014 ಆ ಅನಾಮಿಕ ವ್ಯಕ್ತಿ ಮುಂದೆ ಬಂದು ಈ ಸಂದರ್ಭದಲ್ಲೇ ನಾನು ಸಾವಿರಾರು ಹೆಣ್ಣು ಮಕ್ಕಳ, ಅಪ್ರಾಪ್ತ ಹೆಣ್ಣು ಮಕ್ಕಳ ಶವ ಹೂತಾಕಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗಾದ್ರೆ ಆ ಅವಧಿಯಲ್ಲಿ ಯಾವೆಲ್ಲ ರಾಜಕಾರಣಿಗಳಿದ್ರು ಅಂತ ನೀವು ಲಿಸ್ಟ್ ಅನ್ನ ನೋಡ್ಬಿಟ್ರೆ ಎಲ್ಲರೂ ಕೂಡ ಘಟಾನುಘಟಿ ನಾಯಕರೇ ಆ ಲಿಸ್ಟ್ ಅಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಯಾರ್ಯಾರಿದ್ರು, ಯಾರ ಅವಧಿಯಲ್ಲಿ ಏನಾಯ್ತು ಆ ಕುರಿತ ಮಾಹಿತಿಯನ್ನ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ಮುಂದೆ ಬಂದು ನೀವು ಮಾಧ್ಯಮದಲ್ಲಿದ್ದಾಗ, ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಯಾಕಿದ್ರ ಬಗ್ಗೆ ಮಾತನಾಡಲಿಲ್ಲ ಅನ್ನೋದನ್ನ ಕೂಡ ಪ್ರಶ್ನೆ ಮಾಡಿದ್ದೀರಿ. ಆ ಮಾಧ್ಯಮಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ವಿಚಾರಗಳು ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆ. ಯಾಕೆ ಯಾವುದೇ ಒಂದು ಸುದ್ದಿ ವಾಹಿನಿ ಕೂಡ ಇದನ್ನ ತೆಗೆದುಕೊಳ್ತಾ ಇಲ್ಲ ಅಂತ. ಎಕ್ಸಾಕ್ಟ್ಲಿ ನಿಮ್ಮಂತೆ ನಾನು ಕೂಡ ಒಬ್ಬ ಏನಂದ್ರೆ ಎಂಪ್ಲಾಯಿ ಆಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸಂಸ್ಥೆ ಏನ್ ಹೇಳ್ತಾ ಇತ್ತು ಅದನ್ನ ಕೇಳಲೇಬೇಕಾದಂತಹ ಅನಿವಾರ್ಯತೆ ನಮಗೂ ಕೂಡ ಇತ್ತು. ಒಂದ್ ರೀತಿಲಿ ಅನ್ಸೋದು, ಧ್ವನಿ ಎತ್ತಬೇಕಲ್ಲ, ಮಾತಾಡಬೇಕಲ್ಲ ಅಂತ. ಬಟ್ ಅವಕಾಶಗಳು ಸಿಕ್ಕಿರ್ಲಿಲ್ಲ. ಬಟ್ ಅದೇ ಕಾರಣಕ್ಕೆ ಅಲ್ಲಿಂದ ಆಚೆ ಬಂದು ಈ ವೇದಿಕೆಯ ಮೂಲಕ ಈ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತಿದ್ದೀನಿ. ಈಗ ಅಸಲಿ ವಿಚಾರಕ್ಕೆ ಬರೋಣ. ತುಂಬಾ ಸುತ್ತಿ ಬಳಸಿ ಅನ್ನೋದಕ್ಕಿಂತ ಈ ಅವಧಿಯೆಲ್ಲ ಯಾವೆಲ್ಲ ಘಟಾನುಘಟಿ ನಾಯಕರು ಅಲ್ಲಿ ಇದ್ರು ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಎಷ್ಟು ಜನ ಮುಖ್ಯಮಂತ್ರಿಗಳಿದ್ರು, ಎಷ್ಟು ಜನ ಗೃಹ ಸಚಿವರಿದ್ರು. ಗೃಹ ಸಚಿವರು ಅಂದ್ರೆ ನಿಮ್ಗೆಲ್ಲ ಗೊತ್ತು, ಒಂದು ಪೊಲೀಸ್ ಇಲಾಖೆಯ ಮುಖ್ಯಸ್ಥರು. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋ ನಿಟ್ಟಿನಲ್ಲಿ, ಕ್ರೈಮ್ ಅನ್ನ ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ಗೃಹ ಸಚಿವರು ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ಕ್ರಮಗಳು ಎಲ್ಲವೂ ಕೂಡ ಬಹಳ ಬಹಳ ಮಹತ್ವದ್ದಾಗಿರುತ್ತೆ. ಹಾಗಾಗಿ ಆ ಅವಧಿಯಲ್ಲಿ ಗೃಹ ಸಚಿವರು ಯಾರಾಗಿದ್ರು, ಅವ್ರು ಏನ್ ಮಾಡ್ತಾ ಇದ್ರು, ಈ ಪ್ರಶ್ನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ಈ ಲಿಸ್ಟ್ ಅಲ್ಲಿ ನಾವು ಯಾರ್ಯಾರು ಇದ್ರು ಅನ್ನೋದನ್ನ ನೋಡೋಕ್ಕೂ ಮುನ್ನ ಈಗೆಲ್ಲ ನೀವು ಗಮನಿಸ್ತಾ ಇದ್ದೀರಿ, ಸದ್ಯ ಈಗ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು ಒಂದು ಹೊಸ ದಾಖಲೆ ಬರೀತೀನಿ ಅಂತ ಕಾಯ್ತಿದ್ದಾರಲ್ಲ, ಅವರು ಕೂಡ ಆ ಅವಧಿಯಲ್ಲಿ ಅಧಿಕಾರದಲ್ಲಿದ್ರು ಅಂತ. ಒಬ್ರು ದೇಶದ ಪ್ರಧಾನಿಯಾಗಿದ್ದವರು ಕೂಡ ಇದ್ರು. ಜೊತೆಗೆ 4 ಬಾರಿ ಗೃಹ ಸಚಿವರಾಗಿದ್ದವರು ಈಗ AICC ರಾಷ್ಟ್ರೀಯ ಪಕ್ಷದ ಅಂದ್ರೆ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವ್ರು ಯಾರು ಅನ್ನೋದು ಒಂದು ಅಂದಾಜು ಸಿಕ್ಕಿರುತ್ತೆ. ಮುಂದಿನ ಹಂತದಲ್ಲಿ ಅವರ ಹೆಸರುಗಳನ್ನ ಕೂಡ ಉಲ್ಲೇಖ ಮಾಡ್ತಾ ಹೋಗ್ತೀನಿ. ಪ್ರಮುಖವಾಗಿ ಈ ಅನಾಮಿಕ ವ್ಯಕ್ತಿ ದೂರಿನಲ್ಲಿ ಉಲ್ಲೇಖ ಮಾಡಿರುವ ಇಸ್ವಿ, ಆ ಅವಧಿ ಏನಿದೆ 95ರಿಂದ 14ನೇ ಇಸ್ವಿ ಅಂತ. ಸೊ ಆ ಸಂದರ್ಭದಲ್ಲಿ ಸರಿಸುಮಾರು ರಾಜ್ಯ ಒಂದಲ್ಲ ಎರಡಲ್ಲ ಬರೋಬ್ಬರಿ 11 ಜನ ಮುಖ್ಯಮಂತ್ರಿಗಳನ್ನ ಕಂಡಿದೆ. ಪ್ರಮುಖವಾಗಿ ಒಂದು ಬಾರಿ ರಾಷ್ಟ್ರಪತಿಯ ಆಳ್ವಿಕೆಗೂ ಕೂಡ ನಮ್ಮ ರಾಜ್ಯ ಸಾಕ್ಷಿಯಾಗಿತ್ತು ಈ ಅವಧಿಯಲ್ಲಿ ಅನ್ನೋದನ್ನ ನಾವು ಮರೆಯೋಕ್ಕಾಗಲ್ಲ. ಜೊತೆಗೆ 5 ಜನ ಗೃಹ ಸಚಿವರು ಈ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ. ಆರಂಭದಲ್ಲೇ ಹೇಳ್ದಂಗೆ ಗೃಹ ಸಚಿವರು, ಪೊಲೀಸ್ ಇಲಾಖೆಯ ಮುಖ್ಯಸ್ಥರು, ರಾಜ್ಯದ ಕಾನೂನು ಸುವ್ಯವಸ್ಥೆ, ಕ್ರೈಮ್ ತಡೆಗಟ್ಟುವಲ್ಲಿ ಇವರ ನಿರ್ಧಾರಗಳು, ಕ್ರಮಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ 5 ಜನ ಗೃಹ ಮಂತ್ರಿಗಳನ್ನ ಕೂಡ ಈ ಅವಧಿಯಲ್ಲಿ ರಾಜ್ಯ ಕಂಡಿದೆ ಅನ್ನುವಂತಹ ವಿಚಾರವನ್ನ ಕೂಡ ಮೊದಲು ನಾವು ಗಮನಿಸಬೇಕಾಗತ್ತೆ. ಹಾಗಾದ್ರೆ ಈ ಅವಧಿಯಲ್ಲಿ ನಮ್ಮ ರಾಜ್ಯವನ್ನ ಆಳಿರುವ ಮುಖ್ಯಮಂತ್ರಿಗಳು ಯಾರ್ಯಾರಿದ್ರು ಅನ್ನೋದನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. HD ದೇವೇಗೌಡರು, GH Patil, SM Krishna, Dharam Singh, Kumaraswamy, BS Yediyurappa 2 ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ರು ಈ ಅವಧಿಯಲ್ಲಿ. ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್, ಸಿದ್ದರಾಮಯ್ಯ, ಈ ಎಲ್ಲರೂ ಕೂಡ 11 ಜನ ಮುಖ್ಯಮಂತ್ರಿಗಳನ್ನ ಈ ಅವಧಿಯಲ್ಲಿ ನಮ್ಮ ರಾಜ್ಯ ಕಂಡಿತ್ತು ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗತ್ತೆ. ಹೀಗೆ ಲಿಸ್ಟ್ ಅನ್ನ ನೋಡ್ಬಿಟ್ರೆ ನೀವೇ ದಂಗಾಗಿರ್ತೀರಿ, ಏನಪ್ಪಾ ಎಲ್ಲರೂ ಕೂಡ ಅತಿರಥ ಮಹಾರಥರೇ, ದೊಡ್ಡ ಘಟಾನುಘಟಿ ನಾಯಕರೇ, ಇವರ ಕೈಯಿಂದ ಈ ಅವಧಿಯಲ್ಲಿ ಏನೂ ಕ್ರಮ ಕೈಗೊಳ್ಳಕ್ಕಾಗ್ಲಿಲ್ವಾ? ಧರ್ಮಸ್ಥಳದ ಈ ವಿಚಾರಗಳು ಯಾಕೆ ಆ ಸಂದರ್ಭದಲ್ಲಿ ಮುನ್ನೆಲೆಗೆ ಬರಲಿಲ್ಲ? ಈ ಸರ್ಕಾರಗಳು ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಇಂಥ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ನಿಮ್ಮನ್ನ ನಮ್ಮನ್ನ ಕಾಡತ್ತೆ. ಅದ್ರ ಜೊತೆಗೆ ನಾವು ಗಮನಿಸೋಣ, ದೇವೇಗೌಡರು ಆರಂಭದಲ್ಲೇ ಹೇಳದ್ನಲ್ಲ, HD ದೇವೇಗೌಡರು ದೇಶದ ಪ್ರಧಾನಿ ಆಗಿದ್ದವರು ಕೂಡ. ಜೊತೆಗೆ ಕುಮಾರಸ್ವಾಮಿ ಸದ್ಯ ಕೇಂದ್ರದ ಮಂತ್ರಿ ಆಗಿದ್ದಾರೆ. SM Krishna ವಿದೇಶಾಂಗ ಸಚಿವರಾಗಿದ್ದವರು, ರಾಜ್ಯಪಾಲರೂ ಆಗಿದ್ರು. ಯಡಿಯೂರಪ್ಪ ರಾಜ್ಯ ಕಂಡ ಅಪ್ರತಿಮ ರೈತ ನಾಯಕ ಅಂತ ಕೂಡ ಹೇಳಲಾಗುತ್ತೆ. ಅವರ ಅವಧಿಯಲ್ಲೂ ಕೂಡ ಗಮನಕ್ಕೆ ಬರ್ಲಿಲ್ವಾ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ಈ ಅಪ್ರಾಪ್ತ ಹೆಣ್ಣು ಮಕ್ಕಳ ಸಾವು? ಇದು ಕೂಡ ಯಕ್ಷ ಪ್ರಶ್ನೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರು ಸ್ವಲ್ಪ ಸಮಯ ಮುಂದಕ್ಕೆ ಹೋಗ್ಬಿಟ್ರೆ ಸಿದ್ದರಾಮಯ್ಯನವರು ರಾಜ್ಯ ಕಂಡಂತ ಸುದೀರ್ಘಾವಧಿಯ CM ಅಥವಾ ಸಿದ್ದರಾಮಯ್ಯನವರು ಅಂತ ಹೇಳಲಾಗುತ್ತೆ. ಆ ಅವಧಿಯನ್ನ ಅಂದ್ರೆ ಆ ದಾಖಲೆಯನ್ನ ಬರೆಯೋದಕ್ಕೆ ಸಿದ್ದರಾಮಯ್ಯನವರು ಕೂಡ ತುದಿಗಾಲಲ್ಲಿ ನಿಂತು ಕಾಯ್ತಿದ್ದಾರೆ. ಆ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ಆರಂಭದಲ್ಲಿ ನಾವು ಹೇಳಿದ್ವಿ 11 ಜನ ಮುಖ್ಯಮಂತ್ರಿಗಳು ಈ ಅವಧಿಯಲ್ಲಿ ಇದ್ದು ಅಂತ. ಬಟ್ ಪ್ರಮುಖವಾಗಿ ಈಗ ಅಸಲಿ ವಿಷಯ ಏನಪ್ಪಾ ಅಂದ್ರೆ 5 ಜನ ಗೃಹ ಮಂತ್ರಿಗಳು ಕೂಡ ಈ ಅವಧಿಯಲ್ಲಿದ್ರು ಅಂತ. ಹಾಗಾದ್ರೆ 5 ಜನ ಗೃಹ ಮಂತ್ರಿಗಳು ಯಾರಾಗಿದ್ರು ಆ ಸಂದರ್ಭದಲ್ಲಿ? ಅವ್ರು ಯಾಕೆ ಕ್ರಮಗಳನ್ನ ಕೈಗೊಳ್ಳಿಲ್ಲ? ಹಾಗಾದ್ರೆ ಕ್ರೈಮ್ ತಡೆಗಟ್ಟುವಲ್ಲಿ ಆ ಸಚಿವರು ಆ ಕಾಲದಲ್ಲಿ ಫೇಲ್ಯೂರ್ ಆಗ್ಬಿಟ್ರ? ಇಂಥ ಪ್ರಶ್ನೆಗಳಿದೆ. ಈಗ ಲಿಸ್ಟ್ ಅನ್ನ ಗಮನಿಸ್ತಾ ಹೋಗೋಣ.
ಪ್ರಮುಖವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಈಗ AICC ಅಧ್ಯಕ್ಷರು ಆಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಇದೇ 1995ರಿಂದ 2014ರ ತನಕ ಕೂಡ ಆ ಅವಧಿಯನ್ನ ಗಮನಿಸಿದ್ರೆ ನೀವು 4 ಬಾರಿ ಗೃಹ ಮಂತ್ರಿ ಆಗಿದ್ರು. MP Prakash ಅವರು ಕೂಡ ಗೃಹ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ ಆ ಅವಧಿಯಲ್ಲಿ. VS Achar ಅವರು ಕೂಡ ಇದ್ರು. R Ashok 2 ಬಾರಿ ಗೃಹ ಮಂತ್ರಿ ಪಟ್ಟವನ್ನ ಏರಿಸಿಕೊಂಡಿದ್ದಾರೆ ಮುಡಿಗೆ. ಅದ್ರ ಜೊತೆಗೆ KJ George ಅವರು ಕೂಡ ಗೃಹ ಇಲಾಖೆಯ ಜವಾಬ್ದಾರಿಯನ್ನ ಹೊತ್ತಿದ್ದವರು. ಈ ಅವಧಿಯಲ್ಲಿ ಇಷ್ಟು ಜನ ಗೃಹ ಮಂತ್ರಿಗಳಾಗಿದ್ರು ಕೂಡ ಇವರ ಕೈಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಸಾವಿರಾರು ಹೆಣ್ಣು ಮಕ್ಕಳ ಸಾವಿನ ಸುದ್ದಿಯನ್ನ ಅಥವಾ ಇಂಥ ಕ್ರೈಮ್ ಅನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗ್ಲಿಲ್ವಾ? ಈ ಪ್ರಶ್ನೆ ಕೂಡ ಪ್ರತಿಯೊಬ್ಬರನ್ನ ಕಾಡುತ್ತೆ. ಈಗ ಗೃಹ ಸಚಿವರ ಲಿಸ್ಟ್ ಅನ್ನ ಗಮನಿಸಿದ ಬಳಿಕ ಯಾರ ಅವಧಿಯಲ್ಲಿ ಈ ಸೌಜನ್ಯ ಕೊಲೆ ಕೇಸ್ ಕೇಳೋದಕ್ಕೆ ಸಿಕ್ತು, ಅತ್ಯಾಚಾರ ಇದೆಲ್ಲವೂ ಕೂಡ ಆಗಿತ್ತು ಅಂತ ಬಹುತೇಕರು ಪ್ರಶ್ನೆ ಮಾಡಬಹುದು. ಬಟ್ ಪ್ರಮುಖವಾಗಿ ಆರ್ ಅಶೋಕ್ ಗೃಹ ಮಂತ್ರಿಗಳಾದಂತಹ ಸಂದರ್ಭದಲ್ಲೇ ಆ ಅವಧಿಯಲ್ಲಿ ಈ ಸೌಜನ್ಯ ಮೇಲೆ ಅತ್ಯಾಚಾರ ಮತ್ತು ಆಕೆಯನ್ನ ಭೀಕರವಾಗಿ ಕೊಲೆ ಮಾಡಲಾಗಿತ್ತು ಅಂತ. ಸೊ ಆ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ಗೃಹ ಮಂತ್ರಿಯಾಗಿ ಕೆಲಸ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ನಾವು ಗಮನಿಸಬೇಕಾಗುತ್ತೆ. ಇಷ್ಟೆಲ್ಲ ಘಟಾನುಘಟಿ ನಾಯಕರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಗೃಹ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಈಗ ಬೇರೆ ಬೇರೆ ಹುದ್ದೆಗಳಲ್ಲಿ ಅವರು ಘಟಾನುಘಟಿ ಸ್ಥಾನದಲ್ಲಿ ಇದ್ರೂ ಕೂಡ ಇವರುಗಳು ಕೂಡ 1995ರಿಂದ 2014ರಲ್ಲಿ ಈ ಕ್ರೈಮ್ ಅನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗ್ಲಿಲ್ವಾ? ಯಾಕೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ಸಾವಿರಾರು ಹೆಣ್ಣು ಮಕ್ಕಳ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧ್ವನಿ ಎತ್ತಲಿಲ್ಲ, ಕ್ರಮಗಳನ್ನ ಕೈಗೊಳ್ಳಿಲ್ಲ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಈ ಕ್ಷಣಕ್ಕೂ ಎಲ್ಲರನ್ನ ಕೂಡ ಕಾಡುತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.